MULABAGILU ತಾಲೂಕಿನ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ Varadhi international schoolನ ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಭಾಗವಹಿಸಿದ್ವಿ. ಈ ಭಾಗದ ನಮ್ಮ ಸ್ವಾಮಿಗಳು, ನನ್ನ ಆತ್ಮೀಯ ಸ್ನೇಹಿತರಂತ M S M S R ನಮ್ಮ ಕಾರ್ಗಿಲ್ ವೆಂಕಟೇಶು, Varadhi school international ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಏನು ಗ್ರಾಮೀಣ ಭಾಗದಲ್ಲಿ ವಿದ್ಯಾಸಂಸ್ಥೆಗಳು ನಡೆಸೋದು ಭಾರಿ ಕಷ್ಟ. ಅದರಲ್ಲೂ ಕೂಡ ಆ ಗಡಿ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟು ಮಂಜುನಾಥ ರೆಡ್ಡಿಯವರು ಈ ಶಾಲೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ಭಾಗದಲ್ಲಿ ಹೆಚ್ಚಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಭಾರಿ ಕಷ್ಟ. ನಂದು ಸ್ಕೂಲಿತ್ತು, ಜ್ಞಾನ ಜ್ಯೋತಿ ಅಂತ. ನಾನು ಒಂದು ಐದಾರು ವರ್ಷ ನಡೆಸಿದ್ವಿ. ಕಷ್ಟ ಆಗ ನಮಗೂ ಗೊತ್ತಿದೆ. ಹಳ್ಳಿ ಭಾಗದಲ್ಲಿ ಬಂದು ಶಾಲೆ ನಡೆಸೋದು, ಅದರಲ್ಲೂ ಮಂಜುನಾಥ ರೆಡ್ಡಿ ಅವರು ವಿದ್ಯಾವಂತರು. ಅವರು ಈ ಭಾಗದಲ್ಲಿ ಒಳ್ಳೆಯ ಕೆಲಸ ಮಾಡಲಿ, ಸಮಾಜಕ್ಕೆ ಒಳ್ಳೆಯ ಕೀರ್ತಿ ತರಲಿ ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಅನಿಸಿ ನಾನು ಮಾತು ಮುಗಿಸ್ತೇನೆ. ಆತ್ಮೀಯ ಸ್ನೇಹಿತರಂತ ಸುಮ್ಮನೆ ರೆಡ್ಡಿ ಅವರು ನಮ್ಮ ಸ್ವಾಮಿಗಳು ಹೇಳಿದ್ರು, ಒಂದು ಐಮಾಕ್ಸ್ ಲೈಟ್ ಹಾಕ್ಕೊಡಿ ಗೌಡ್ರೆ ಅಂತ. ಹತ್ರದಲ್ಲೇ ಐಮಾಕ್ಸ್ ಲೈಟು ಐದು ಲಕ್ಷ ರೂಪಾಯಲ್ಲಿ ಸ್ಕೂಲ್ ಹತ್ರ ಒಂದು ಐಮಾಕ್ಸ್ ಲೈಟ್ ಹಾಕ್ಸ್ಕೊಡಿ.
Thank you so much.
Varadhi ಸ್ಕೂಲ್ನ ಗೌರವ ಅಧ್ಯಕ್ಷ ಅಂತ ಸುಮ್ಮನೆ ರೆಡ್ಡಿ ಅವರು ನಮ್ಮ ಸ್ವಾಮಿಗಳು ಸ್ಕೂಲಲ್ಲಿ ಕೂತ್ಕೊಂಡು ಮಾತಾಡುವಾಗ ಪ್ರಸ್ತಾಪ ಮಾಡಿದ್ರು, ಒಂದು ಐಮಾಕ್ಸ್ ಲೈಟ್ ಹಾಕ್ಕೊಡಿ ಅಂತ. ನಮ್ಮ ಸಿ ಎಮ್ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿ ಐಮಾಕ್ಸ್ ಲೈಟು ಇಲ್ಲಿ ಹಾಕು.
ವಾರಧಿ ಶಾಲೆಯ ಮುಖ್ಯಸ್ಥರು ಏನೇ ಕಾರ್ಯಕ್ರಮಕ್ಕೆ ಯಾರನ್ನಾದರೂ ಕರೀಲಿ ಬರ್ತಾರೆ. ಕಾರಣ ಏನು ಅಂದರೆ ಅವರಂಥ ಅಂಥ ದೊಡ್ಡ ಗುಣ ಇದೆ. ಅವರು ಈ ಶಾಲೆಯನ್ನು ಪ್ರಾರಂಭಿಸುವಾಗ ನನ್ನ ಮನಸ್ಸಲ್ಲಿ ಹೇಳಲಿಲ್ಲ ಅವತ್ತು, ಇವತ್ತು ಹೇಳ್ತಾ ಇದ್ದೀನಿ. ಬೆಂಗಳೂರಿಂದ ಬಂದು ಈ ಶಾಲೆಯನ್ನು ಯಾಕೆ ಪ್ರಾರಂಭಿಸ್ತಾ ಇದ್ದಾರೆ, ಹೆಂಗೆ ಬೆಳೆಸೋದು, ಇವರ ಇದು ಏನಾಗುತ್ತೋ ಅನ್ನುವ ಒಂದು ಉದ್ದೇಶ ನಾನು ಒಳಗಡೆ ಇತ್ತು. ಆದರೆ ಆವತ್ತು ಭಾಷಣ ಮಾಡುವಾಗ ಅದನ್ನು ನಾನು ಮನಸ್ಸು ಬಿಚ್ಚಿ ಮಾತಾಡಲಿಲ್ಲ. ಇವತ್ತಿನ ದಿವಸ ಅವರು ಕಷ್ಟಪಟ್ಟು ಬೆಳೆದು ಇವತ್ತು ಈ ದೊಡ್ಡ ಒಂದು ಸಂಸ್ಥೆಯನ್ನು ಬೆಳೆಸಿರುವುದಕ್ಕೆ ನಿಜವಾಗಲೂ ಕೂಡ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ರೈತರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಶಾಲೆಯು ಇಷ್ಟು ಬೆಳೆ ಮೇಲೆ ಬೆಳಿಬೇಕಾದ್ರೆ ಅವರು ಪ್ರತಿ ಮನೆ ಮನೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ತಿರುಗಾಡಿ ಇಷ್ಟು ದೊಡ್ಡದು ಮಾಡಿದ್ದಾರೆ. ಇವತ್ತು ಈ ಗಾಡಿಗಳಲ್ಲೂ ಈ ಶಾಲೆಯ ಮಕ್ಕಳನ್ನು ನೋಡ್ತಾ ಇದ್ರೆ, ಈ ಕಟ್ಟಡವನ್ನು ನೋಡ್ತಾ ಇದ್ರೆ ನಮಗೆಲ್ಲ ಕೂಡ ಇವತ್ತು ಸಂತೋಷ ಆಗ್ತಾ ಇದೆ. ಈ ಸಂಸ್ಥೆ ಇನ್ನು ಮುಂದೆ ಬರೀ ಯು ಕೆ ಜಿಯಿಂದ ಹಿಡಿದು ಎಂ ಬಿ ಬಿ ಎಸ್ವರೆಗೂ ಬೆಳೀಲಿ ಅಂತ ನಾನು ಇವತ್ತು ಆಶೀರ್ವಾದ ಮಾಡ್ತಾ ಇದ್ದೇನೆ ಅವರಿಗೆ.
ಮೊಟ್ಟ ಮೊದಲನೇದಾಗಿ ನಮ್ಮ ಇವತ್ತು ವಿಶೇಷ ದಿನ ಅಂತ ಹೇಳಬೇಕಾದ್ರೆ ಕನ್ನಡ ರಾಜ್ಯೋತ್ಸವ. ಇವತ್ತು ನಂಬರ್ ಫಸ್ಟು ನಾಡಿನ ಸಮಸ್ತ ಜನತೆಗೆ ಹಾಗೂ ಮುಖ್ಯವಾಗಿ ನಮ್ಮ ವಾರದಿ ಸಂಸ್ಥಾಪಕರಾದಂತಹ ಮಂಜುನಾಥ್ ರೆಡ್ಡಿ ಅವರಿಗೆ ಶುಭಾಶಯ ಹೇಳ್ತಾ ಇದ್ವಿ. ಅದೇ ರೀತಿಯಾಗಿ ಅವ್ರ ಪ್ರತಿಯೊಂದು ಹಂತದಲ್ಲೂ ಕೂಡ ಒತ್ತು ಕೊಟ್ಟು ಈ ಮಟ್ಟಕ್ಕೆ ಬೆಳೀಬೇಕಾದ್ರೆ ತಂದೆಯಾದಂಥವರ ರೆಡ್ಡಣ್ಣವ್ರಿಗೆ ಶುಭಾಶಯ. ಹಾಗೆ ನಮ್ಮ ಸ್ವಾಮೀಜಿ, ನಮ್ಮ ಒ ಬಿ ಸಿ ರಾಜ್ಯಾಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಪದಾರ್ಪಣೆ ಮಾಡಲಿದ್ದಾರೆ. ಅದೇ ರೀತಿ ವಾಸು ಅವರು ಬಂದಿರತಕ್ಕಂಥ ನಮ್ಮ ಮೀಡಿಯಾ ಮಿತ್ರರಿಗೂ ಅದೇ ರೀತಿಯಾಗಿ ಇವತ್ತು ಯಾವ ರೀತಿ ಬೆಳೆಸ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ ನಮ್ಮ ಜೊತೆ ಇರ್ತಕ್ಕಂಥ ವಾಸು, ವೆಂಕಟೇಶ್, ನಮ್ಮ ಬಹಳ ಜನ ಇದ್ದಾರೆ ಸ್ನೇಹಿತರು. ನಮ್ಮ ವಾರದಿ ಶಾಲೆ ಇವತ್ತು ಬರೀ ಇಂಟರ್ನ್ಯಾಷನಲ್ ಶಾಲೆ ಆಗಬಾರ್ದು, ಬರ್ತಕ್ಕಂಥ ದಿನಗಳಲ್ಲಿ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಶಾಲೆ ಆಗಬೇಕು. ಇಲ್ಲಿ ಒಂದು ದೊಡ್ಡ ಬೃಹತ್ ಮೆಡಿಕಲ್ ಕಾಲೇಜು ಬೆಳೆಯುವಂಥ ಹಂತಕ್ಕೆ ಇದು ಬೆಳಿಬೇಕನ್ನೋದು ನನ್ನ ಆಸೆ. ಅದೇ ರೀತಿ ಬೆಳೆಯುತ್ತೆ. ಯಾಕಂತ ಅವರು ವಾರದಿ ಅಂತ ಇಟ್ಟಿದ್ದು ನಾನು ನಮ್ಮ ಸ್ವಾಮಿಗಳು ಕೇಳ್ತಾ ಇದ್ದಿದ್ದು ಆ ಒಂದು ಅರ್ಥ ನಂಗೆ ಗೊತ್ತಿಲ್ಲ ಅಂತ. ಸೊ ವಾರದಿ ಅಂತ ಸಮುದ್ರ ಅಂತ, ಆ ಸಮುದ್ರ ಥರ ಬೆಳಿಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ.
ನಮಸ್ಕಾರ ಎಲ್ರಿಗೂ. ಏನಿವತ್ತು ನಮ್ಮ ವಾರಿಧಿ ಶಾಲಾ ಆವರಣದಲ್ಲಿ ಆ, ಆಯುಧ ಪೂಜೆಯನ್ನು ತುಂಬ ವಿಶೇಷವಾಗಿ ಮಾಡಬೇಕು, ಆ, ಕನ್ನಡ ರಾಜ್ಯೋತ್ಸವ ದಿನನೇ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ತೊಟ್ಟಿದ್ವಿ. ಸೊ ಇವತ್ತು ನಾವು ತುಂಬ ಖುಷಿ ಅನ್ಸುತ್ತೆ. ಸ್ವಲ್ಪ ಹರಿಬರಿ ಇತ್ತು, ಬಟ್ ಆದರೂ ಕೂಡ ಫೈನಲ್ ಆಗಿ ಒಂದು ಒಳ್ಳೆಯ ಪೂಜೆ ಆಗಿದೆ. ಸೊ ನಮಗೆ ಅಚಾನಕ್ಕಾಗಿ ನಮಗೊಂದು ಆತ್ಮೀಯರು ಕೂಡ ನಮಗೆ ಹೇ ಆತ್ಮೀಯರು ಅಂತ ಹೇಳಬೇಕು, ವೆಂಕಟೇಶಣ್ಣವರು ಮತ್ತು ನಮ್ಮ ಕಾರ್ಗಿಲ್ ಅವರು. ತುಂಬ ಖುಷಿ ಆಗುತ್ತೆ, ಯಾಕಂದರೆ ನೀವು ಬಂದಿದ್ದು ಕೂಡ. ಯಾಕಂತಂದರೆ ನಾವು ತುಂಬ ಜನರನ್ನ ಯಾರಿಗೂ ಇನ್ಫಾರ್ಮೇಷನ್ ಕೊಡೋಕ್ಕಾಗಲಿಲ್ಲ, ಯಾಕಂತಂದರೆ ಸಿಂಪಲಾಗಿ ಮಾಡ್ಬಿಡೋಣ ಈ ವರ್ಷ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಆದರೂ ಕೂಡ ನಮಗೆ ತುಂಬ ಖುಷಿ ತಂದು ಕೊಟ್ಟಿದ್ದೀರಾ ನಿಮ್ಮ ಒಂದು ಆ, ಪಾಲ್ಗೊಳ್ಳುವಿಕೆ. ಹಾಗೆ ನಮ್ಮ ಸ್ವಾಮಿಗಳು ಪ್ರತಿನಿತ್ಯ ನಮ್ಗೆ ಅವ್ರದ್ದು ಒಂದು ಆಶೀರ್ವಾದ ನಮ್ಗೆ ಇಲ್ಲಿ ಇದ್ದೇ ಇರತ್ತೆ. ಒಂದು ಮುಖ್ಯ ಸಂದೇಶ ಏನಪ್ಪ ಅಂತಂದರೆ, ಎಲ್ಲ ಚಾಲಕರು ಆ, ಇತ್ತೀಚೆಗೆ ನೋಡ್ತಾ ಇದ್ದೀವಿ ಶಾಲೆಗಳು ಅಂತಂದಾಗ ಡ್ರೈವಿಂಗ್ ಅನ್ನೋದು ಒಂದು ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅನ್ನೋದು ಕೂಡ ತುಂಬ ತುಂಬಾ ಜವಾಬ್ದಾರಿಯುತವಾದಂಥ ಒಂದು ಡಿಪಾರ್ಟ್ಮೆಂಟ್ ಇದು. ಸೊ ಇದನ್ನು ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಬೇಕು. ಯಾಕಂದರೆ ನಮ್ಮ ಶಾಲೆ ಅಂತಲೇ ಅಂತಲ್ಲ, ಸುತ್ತಮುತ್ತಲಿನ ಸುಮಾರು ಶಾಲೆಗಳಿವೆ. ಎಲ್ಲ ಶಾಲೆಗಳು ಅವರು ಕೂಡ ಎಲ್ಲ ಚಾಲಕರು ಕೂಡ ಕಾನ್ಷಿಯಸ್ ಆಗಿ ಗಾಡಿಗಳನ್ನು ಓಡಿಸಿ. ಯಾಕಂತಂದರೆ ಒಂದು ಸೆಕೆಂಡ್ ನಾವು ಯಾಮಾರಿದ್ರೆ ಜೀವನಗಳನ್ನು ನಾವು ಪಣ ಇಡಬೇಕಾಗತ್ತೆ. ಸೊ ಒಂದು ಆ, ಪ್ರಜ್ಞೆಯಿಂದ ಗಾಡಿಗಳನ್ನು ಓಡಿಸಿ. ನಿಮ್ಮ ಜೊತೆ ನಿಮ್ಮ ಮಕ್ಕಳು ಇದ್ದಾರೆ ಮತ್ತು ನಿಮ್ಮನ್ನು ನಂಬಿಕೊಂಡು ತುಂಬ ಜನರ ಮಕ್ಕಳು ಇದ್ದಾರೆ. ಸೊ ಎಲ್ಲ ಪೋಷಕರಿಗೂ ಕೂಡ ನೀವು ಧೈರ್ಯ ತುಂಬಬೇಕು, ಧೈರ್ಯವಾಗಿ ನೀವು ನಿಲ್ಲಬೇಕು. ಸೊ ಮಕ್ಕಳನ್ನು ಆದಷ್ಟು ಕೂಡ ಸೇಫಾಗಿ ಕರ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ಆ, ಬಂದಿದ್ದಕ್ಕೆ, ನಮ್ಮನ್ನು ಹರಸಿ ಹಾರೈಸಿದ್ದಕ್ಕೆ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.